ದಲಿತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಒಂದು ವಿಭಾಗ ಏನಿದೆ, ಅವ್ರಿಗೆ ಯಾವುದೇ ರೀತಿಯ ಒಂದು ಕಾನೂನಿನ ಭಯ ಇಲ್ಲ ಅಂತ ಹೇಳುವಂಥದ್ದು ನಾವು ಗಮನಿಸ್ಬೋದು.
ಮೇಲ್ಪಂಕ್ತಿಯವರು ನಮ್ಮನ್ನು ಕಾಲು ತುಳಿತದಲ್ಲಿ ತುಳಿತಾ ಇದ್ದಾರೆ.
ಇವತ್ತು BJP ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಯಾವ ನಿರ್ಧಾರಗಳನ್ನು ಬಲಪಂಥೀಯ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ, ಅದರ ಒಂದು ಪರಿಣಾಮವೂ ಕೂಡ ಇದರ ಮೇಲೆ ಆಗಿದೆ ಅಂತೇಳಿ ಹೇಳುವಂಥದ್ದು ನಮ್ಮ ಅಭಿಪ್ರಾಯ.
ಈ ದೇಶದಲ್ಲಿ ಹಿಂದುತ್ವ ಮನೋಭಾವದ ಅಧಿಕಾರಿಗಳು ಮತ್ತು ಆಡಳಿತಗಾರರು ಇರುವಾಗ ಇವರೆಲ್ಲರೂ ದಲಿತರ ಬದ್ಧ ವೈರಿಗಳು.
ಕೊಚ್ಚಿ ಕೊಲ್ಲಿ ಅಂದೇಳಿ ಹೇಳ್ತಕ್ಕಂಥ ಒಂದು ಭಾಷಣಗಳು ನಡೀತಿದ್ರು ಕೂಡ ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮವನ್ನು ಕೂಡ ರಾಜ್ಯ ಸರ್ಕಾರ ತಗೊಳ್ತಾ ಇಲ್ಲ.
ದಲಿತರ ಮೇಲಿನ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ, ಅಲ್ಪಸಂಖ್ಯಾತರ ಮೇಲೆ ಇನ್ನೂ ಕೂಡ ದೌರ್ಜನ್ಯಗಳು ಜಾಸ್ತಿ ಆಗ್ತಿದೆ. ಈ ಮನಸ್ಥಿತಿಯನ್ನು ಹೋಗಲಾಡಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡಬೇಕು.
ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಹೇಳುವಂಥ ಕರ್ನಾಟಕ ರಾಜ್ಯದಲ್ಲೂ ಕೂಡ ದೌರ್ಜನ್ಯಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುವಂಥದ್ದು ಒಂದು ತೀರಾ ವಿಷಾದದ ಸಂಗತಿ. ಒಂದು ಕಡೆ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇನ್ನೊಂದು ಕಡೆ ಅಲ್ಪಸಂಖ್ಯಾತರ ಮೇಲೆ ಕೂಡ ದೌರ್ಜನ್ಯ ಆಗ್ತಾ ಇದೆ. ವಿಶೇಷವಾಗಿ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ಕೂಡ ದೌರ್ಜನ್ಯಗಳಾಗ್ತಾ ಇದೆ. ಇದಕ್ಕೆ ಒಂದು ಮಾನವೀಯತೆ ಇಲ್ಲದ ಜನರ ಒಂದು ಭಾವನೆ ಒಂದು ಕಾರಣ ಆದರೆ, ಪ್ರಮುಖ ಕಾರಣ ಇವತ್ತು BJP ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಯಾವ ನಿರ್ಧಾರಗಳನ್ನು ಬಲಪಂಥೀಯ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ, ಅದರ ಒಂದು ಪರಿಣಾಮವೂ ಕೂಡ ಇದರ ಮೇಲೆ ಆಗಿದೆ ಅಂತೇಳಿ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಈಗ ಉದಾಹರಣೆಗೆ ಸರಣಿ ಹತ್ಯೆಗಳು ನಡೀತಾ ಇದ್ದಾವೆ. ಆ ಸರಣಿ ಹತ್ಯೆಗಳು ಒಂದು ಕಡೆ ಒಬ್ಬ ಹಿಂದೂ ಕೊಲೆ ಆದರೆ ಇನ್ನೊಂದು ಕಡೆ ಮುಸ್ಲಿಂ ಕೊಲೆ ಆಗ್ತಾರೆ, ಮತ್ತು ಬೇರೆ ಬೇರೆ ಸಾಮಾನ್ಯ ಬಡ ರಿಕ್ಷಾ ಚಾಲಕರು ಅಂಥವ್ರ ಮೇಲೆ ದ ದೌರ್ಜನ್ಯಗಳು ನಡೀತದೆ. ಒಂದು ಕಡೆ ಕೊಲೆ ಆಗ್ತದೆ, ಇನ್ನೊಂದು ಕಡೆ ಗಲಭೆ ಆಗಿ ಅವ್ರ ಮೇಲೆ ಅಟ್ಯಾಕ್ಗಳು ನಡೀತವೆ. ಇದು ದಿನನಿತ್ಯ ಎಂಬಂತೆ ನಡೀತಾ ಇದೆ. ಇದು ಇದರಲ್ಲಿ ಕರ್ನಾಟಕ ಸರ್ಕಾರದ ಗೃಹ ಇಲಾಖೆ ವೈಫಲ್ಯ ಆಗಿದೆ ಅಂತೇಳಿ ಹೇಳಿ ನಾವು ಭಾವಿಸ್ತೀವಿ. ಹಿಂದೆ ಆ ಸುಹಾಸ್ ಶೆಟ್ಟಿ ಕರೆ ಕೊಲೆ ಆದಾಗ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಮಂಗಳೂರಿಗೆ ಬಂದಿದ್ದರು. ಮಂಗಳೂರಿಗೆ ಬಂದು ತಾನು ಈ ಕಮ್ಯುನಲ್ ನಿಗ್ರಹ, ಕ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಒಂದು ತರ್ತೀನಿ ಅಂತೇಳಿ ಹೇಳಿ ಹೇಳಿದರು. ಹೇಳಿ ಈಗ ಒಂದು ತಿಂಗಳಾಗ್ತಾ ಬಂತು, ಆದರೆ ಅಷ್ಟರೊಳಗೆ ಇನ್ನೊಂದು ಕೊಲೆ ಆಗಿದೆ. ಅವರು ಯಾವುದೇ ಕ್ರಮವನ್ನು ಇಷ್ಟವರೆಗೆ ತಗೊಂಡಿಲ್ಲ. ಈಗ ಮಾತ್ರನೇ ಪೊಲೀಸ್ ಅಧಿಕಾರಿಗಳನ್ನು ಆಚೆ ಈಚೆ ಮಾಡಿದರು. ಇದು ಕೊಲೆ ಆಗಿ ಹೆಣ ಬಂದ ನಂತರ ಇಂಥ ಕ್ರಮ ತಗೊಳ್ಳೋದಲ್ಲ, ಅದರ ಬದಲಿಗೆ ಹೀಗೆ ಇಂಥ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶ ಆಗಿದೆ. ಇದು ಹಲವಾರು ಅನುಭವಗಳು ನಮ್ಗೆ ತೋರಿಸ್ಕೊಟ್ಟಿದ್ದಾವೆ. ಅಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ವಿಶೇಷವಾಗಿ ಗೃಹ ಇಲಾಖೆ ಸೂಕ್ತ ಕ್ರಮಗಳನ್ನು ತಗೊಳ್ಬೇಕು ಅಂತೇಳಿ ಹೇಳುವಂಥದ್ದು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ದೇವ ಇನ್ನೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಎಪ್ಪತ್ತೇಳು ವರ್ಷ ಆದರೂ ಕೂಡ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ದಲಿತರಿಗೆ ಅನ್ನುವಂಥ ರೀತಿಯಲ್ಲಿ ನಮ್ಮ ರಾಜ್ಯದ ಒಳಗಡೆಯೂ ಕೂಡ ಆ ಘಟನೆಗಳು ನಡೀತಾ ಇದ್ದಾವೆ. ನಾವು ಮೊದಲು ಯು ಪಿ ಬಿ ಆರ್ನಲ್ಲಿ ಮಾತ್ರ ಇದನ್ನು ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ಇಂಥ ಘಟನೆಗಳು ನಡೀತಾ ಇದೆ ಅಂತೇಳಿ ಹೇಳುವಂಥದ್ದು. ಇದರ ವಿರುದ್ಧ ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ಗೃಹ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸೂಕ್ತ ಕ್ರಮ ತಗೊಳ್ಬೇಕು. ವಿಶೇಷವಾಗಿ ಈ ಪ್ರಗತಿಯ ಪರ ಚಿಂತನೆ ಮಾಡುವಂಥ, ಎಲ್ಲ ಜನರು ಸಮಾನವಾಗಿ ಬಾಳಬೇಕು ಅಂತೇಳಿ ಹೇಳುವಂಥ ಚಿಂತನೆ ಮಾಡುವಂಥ ಜನರು ಒಂದಾಗಬೇಕಾಗತ್ತೆ. ಈ ವಿಷಯದಲ್ಲಿ ಒಂದಾಗಿ ಒಂದು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗತ್ತೆ ಅಂತೇಳಿ ಹೇಳುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇವತ್ತು ದಲಿತರ ಮೇಲಿನ ದೌರ್ಜನ್ಯ ಇವತ್ತು ನಿಲ್ಲಿಲ್ಲ. ಯಾಕಂತ ಹೇಳಿದರೆ ಮೇಲ್ಪಂಕ್ತಿಯವರು ನಮ್ಮನ್ನು ಕಾಲು ತುಳಿತದಲ್ಲಿ ತುಳಿತಾ ಇದ್ದಾರೆ. ಕಾರಣ ಇಷ್ಟೇ, ನಾವು ದಲಿತರು ಹಿಂದುಳಿದ ವರ್ಗದವರು ಯಾವುದೇ ವಿಷಯದಲ್ಲಿ ನಮಗೆ ಏನಾದರೂ ತೊಂದರೆ ಆದಾಗ ನಾವು ಅದ್ರ ಬಗ್ಗೆ ಮಾತನಾಡುವುದಿಲ್ಲ, ಆ ವಿಷಯವನ್ನು ನಾವು ಎತ್ತಿ ಹೇಳುವುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮನ್ನು ಯಾರು ಮಾತನಾಡಿಸ್ತಾರೆ ಅನ್ನೋ ಒಂದು ನಮ್ಮದೊಂದು ಅದೊಂದು ಕೆಟ್ಟ ದೃಷ್ಟಿಯಿಂದ ನಾವು ಒಂದು ಅದನ್ನು ಹೇಳುವುದಿಲ್ಲ. ಆದ ಕಾರಣ ಇನ್ನೂ ನಮ್ಮ ನಮ್ಮನ್ನು ಮೇಲ್ಪಂಕ್ತಿ ಜನಗಳು ತುಳಿತಾ ಇದ್ದಾರೆ. ಈಗ ಹೆಚ್ಚಿಗೆ ಹೇಳೋದಾದರೆ ಈಗ ಏನು ಹೇಳಿದ್ದಾರೆ, ಆ ಕೊಲೆ ಏನು ಆಗ್ತಾ ಇದೆ ರಾಜ್ಯದಲ್ಲಿ, ಯಾರೂ ಸಹ ಅದ್ರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳದೆ ಅವರು ಏನು ಮಾಡ್ತಾಯಿದ್ರು ಅದನ್ನು ರಾಜಾರೋಷವಾಗಿ ದಲಿತರ ಮೇಲಿನ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಹೆಚ್ಚಿನ ಕಡೆಗಳಲ್ಲಿ ಹೇಳೋದಾದರೆ ದಲಿತರಿಗೆ ಭೂಮಿ ಇಲ್ಲ. ಇವತ್ತು ಎಲ್ಲರೂ ಸಹ ಬೇರೆ ಬೇರೆ ಈ ಸರ್ಕಾರದವರು ಭೂಮಿ ಕೊಡುವ ಇದು ಇದ್ದರೂ ಸಹ ಅವರಿಗೆ ಆ ಭೂಮಿ ಕೊಡು ದಲಿತರಿಗೆ ಕೊಡುವಂಥದ್ದೊಂದು ಇದು ಇದು ಇದ್ದರೂ ಸಹ ಈಗ ದಲಿತರಿಗೆ ಭೂಮಿ ಕೊಡುವುದಿಲ್ಲ. ಎಲ್ಲರೂ ಸಹ ಗೌರ್ಮೆಂಟ್ ಇದರಲ್ಲೇ ವಾಸಿಸ್ತಿದ್ದಾರೆ. ಅವ್ರಿಗೆ ಯಾವುದೇ ಸೌಲಭ್ಯವಿಲ್ಲ ದಲಿತರಿಗೆ. ಅವ್ರನ್ನ ತಿರುಗಿ ಸಹ ಯಾರೂ ನೋಡುವುದಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸಹ ದಲಿತರ ಮೇಲಿನ ದೌರ್ಜನ್ಯ ನಿರಂತರ ಹೀಗೆ ಮುಂದುವರಿ ವರಿದಲ್ಲಿ ಮುಂದುವರಿಸಿದಲ್ಲಿ ಇದಕ್ಕೆ ಉಗ್ರವಾದ ಪ್ರತಿಭಟನೆಯನ್ನು ನಾವಿನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಡೆಸಲಿಕ್ಕಿದ್ದೇವೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಈಗಿರ್ತಕ್ಕಂಥ Congress ಸರ್ಕಾರ ಪ್ರಾರಂಭದಿಂದಲೂ ಕೂಡ ಅಹಿಂದ ಅಂತಕ್ಕಂಥ ಒಂದು ಲೆಕ್ಕಾಚಾರದಲ್ಲೇ ಅವರು ರಾಜಕೀಯ ಪ್ರಚಾರವನ್ನು ಮಾಡ್ಕೊಂಡು ಬಂದಿದ್ದರು. ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ದಲಿತರು ಅಂತಕ್ಕಂಥ ಒಂದು ಕಾಂಬಿನೇಷನ್ನಲ್ಲೇ ವೋಟ್ ಬ್ಯಾಂಕನ್ನು ಅವರು ಒಟ್ಟು ಮಾಡಿ ಅಧಿಕಾರಕ್ಕೆ ಇವತ್ತು ಬಂದಿದ್ದಾರೆ ಅಂತೇಳಿ ಹೇಳುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಈ ಮೂರೂ ವಿಭಾಗಗಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಆಗಲಿ, ಅವ್ರ ಪರವಾದ ನೀತಿಗಳನ್ನು ರಾಜ್ಯ ಸರ್ಕಾರ ಎಲ್ಲೂ ಕೂಡ ಅನುಸರಿಸಲಿಲ್ಲ ಅನ್ನುವಂಥದ್ದನ್ನು ನಾವು ಇವತ್ತು ನೋಡ್ಬೋದು. ಈ ಹಿಂದಿನ ಸರ್ಕಾರದಲ್ಲಿ ಹೇಗೆ ದಲಿತರ ಮೇಲೆ ಒಂದು ದೌರ್ಜನ್ಯಗಳು ನಡೀತಿತ್ತೋ ಅದೇ ರೀತಿಯ ದೌರ್ಜನ್ಯಗಳು ಇವತ್ತು ಮುಂದುವರೆದಿದೆ. ಯಾಕಂತೇಳಿ ಹೇಳಿದ್ರೆ ಯಾವ ದ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಒಂದು ವಿಭಾಗ ಏನಿದೆ ಅವ್ರಿಗೆ ಯಾವುದೇ ರೀತಿಯ ಒಂದು ಕಾನೂನಿನ ಭಯ ಇಲ್ಲ ಅಂತ ಹೇಳುವಂಥದ್ದು ನಾವು ಗಮನಿಸ್ಬೋದು. ಅದಕ್ಕೆ ದೌರ್ಜನ್ಯಗಳಾದಾಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೂ ಕೂಡ ಆ ಕಂಪ್ಲೇಂಟನ್ನು ಸ್ವೀಕರಿಸದೇ ಇರುವಂಥದ್ದು, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರನ್ನ ಅರೆಸ್ಟ್ ಮಾಡದೇ ಇರುವಂಥದ್ದು, ಕಾನೂನು ಕ್ರಮವನ್ನು ಶೀಘ್ರವಾಗಿ ತಗೊಳ್ಳದೇ ಇರುವಂಥದ್ದು, ಈ ರೀತಿಯಾಗಿ ಕೇಸ್ಗಳನ್ನು ಮುಚ್ಚಿ ಹಾಕ್ತಕ್ಕಂಥ ಒಂದು ಪ್ರಯತ್ನ ಇದು ಬಹುತೇಕ ದಲಿತರ ಮೇಲೆ ದೌರ್ಜನ್ಯ ಮಾಡುವವರಿಗೆ ಒಂದು ಫ್ರೀಡಮನ್ನು ನೀಡಿದೆ ಮತ್ತು ಆ ಸಂಖ್ಯೆ ಜಾಸ್ತಿ ಆಗುವ ಹಾಗೆ ಮಾಡಿದೆ. ಅದೇ ರೀತಿ ರಾಜ್ಯದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂದೇಳಿ ಹೇಳೋದಕ್ಕೆ ಇವತ್ತು ಉಡುಪಿಯ ನಮ್ಮ ಪಕ್ಕದ ಜಿಲ್ಲೆಯಾದಂಥ ದಕ್ಷಿಣ ಕನ್ನಡವೇ ಇವತ್ತೊಂದು ಸಾಕ್ಷಿಯಾಗಿ ನಿಂತಿದೆ.
ನಿರಂತರವಾಗಿ ಕೊಲೆಗಳು ನಡೀತದೆ, ಯೋಜನಾಬದ್ಧವಾಗಿ ಗಲಭೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತು ಎಲ್ಲ ರೀತಿಯ ಅಡ್ಡ ದಂಧೆಗಳು ಕೂಡ ಸರಾಗವಾಗಿ ನಡೀತಿದೆ. ಇಷ್ಟೊಂದು ಅಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟರೂ ಕೂಡ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಒಂದು ಸೀರಿಯಸ್ ಆದ ಕ್ರಮವನ್ನು ಕೈಗೊಳ್ಳಿಲ್ಲ. ಮತ್ತು ದ್ವೇಷ ಭಾಷಣಗಳು ನಿರಂತರವಾಗಿ ನಡೀತಿದ್ರು ಕೂಡ, ಕೊಚ್ಚಿ ಕೊಲ್ಲಿ ಅಂದೇಳಿ ಹೇಳ್ತಕ್ಕಂಥ ಒಂದು ಭಾಷಣಗಳು ನಡೀತಿದ್ರು ಕೂಡ ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮವನ್ನು ಕೂಡ ರಾಜ್ಯ ಸರ್ಕಾರ ತಗೊಳ್ತಾ ಇಲ್ಲ. ಇದರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ಈ ಹಿಂದೆ BJP ಸರ್ಕಾರ ಇದ್ದಾಗ ಬಲಪಂಥೀಯ ಸಿದ್ಧಾಂತಗಳಿಗೆ ಅಥವಾ ಹಿಂದುತ್ವವಾದಿಗಳಿಗೆ ಬಹಳ ಬೆಂಬಲ ಸಿಕ್ತಿತ್ತು ಅಂದೇಳಿ ಹೇಳುವಂಥ ವಾತಾವರಣ ಇದ್ದಾಗಲೂ ಕೂಡ ಇದೇ ರೀತಿ ಇತ್ತು. ಆದರೆ ಯಾವ ಕುದ್ ಕರ್ನಾಟಕದ ಜನ ಸಮುದಾಯ ಬಿ ಜೆ ಪಿಯನ್ನು ತಿರಸ್ಕಾರ ಮಾಡಿ Congress ಸನ್ನು ಬೆಂಬಲ ಮಾಡಿದರು. ಆದರೆ ಇವತ್ತು ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಒಂದು ನಿರಾಶೆ ತಾಳ್ತಕ್ಕಂಥ ಒಂದು ವಾತಾವರಣ ಇದೆ. ಈಗ ಏನೋ ಎಲ್ಲ ಕೋಟೆ ಸೂರ್ಯ ಆದ ಮೇಲೆ ಬಾಗಿಲಾಗ್ತೇವೆ ಅನ್ನುವಂಥ ರೀತಿಯಲ್ಲಿ ಕೆಲವು ಅಧಿಕಾರಿಗಳನ್ನು ಮಾತ್ರ ಬದಲು ಮಾಡಿ ಈ ಪರಿಸ್ಥಿತಿಯನ್ನು ಒಂದು ಬದಲು ಮಾಡ್ತೇವೆ ಅನ್ನುವಂಥ ಇದೇನಿದೆ ಅದು ಒಂದು ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಕೂಡ ಒಂದು ಅನುಮಾನ. ಯಾಕಂದೇಳಿ ಹೇಳಿದ್ರೆ ಇದರಲ್ಲಿ ಯಾವುದೇ ರಾಜಕಾರಣಿಗಳು, ಆಯಕಟ್ಟಿನಲ್ಲಿರ್ತಕ್ಕಂಥ ರಾಜಕಾರಣಿಗಳು ಯಾರೂ ಕೂಡ ಇದ್ರ ಬಗ್ಗೆ ತುಟಿ ಬಿಚ್ಚುವುದಿಲ್ಲ ಅಂದೇಳಿ ಹೇಳಿದ್ರೆ, ಈ ಕೊಲೆಗಳ ಬಗ್ಗೆ ಮಾತಾಡೋದಿಲ್ಲ ಅಂದೇಳಿ ಹೇಳಿದ್ರೆ, ಅಥವಾ ಕೊಲೆಯಾದವರ ಮನೆಗೊಂದು ಭೇಟಿಯನ್ನು ಕೊಡುವುದಿಲ್ಲ ಅಂತ ಹೇಳಿದ್ರೆ, ಅಥವಾ ಕೊಲೆಯಾದವರಿಗೆ ಈ ಹಿಂದೆ ಆ ಥರದ ಇದ ಅನಾಹುತ ಆದಾಗ ಒಂದಷ್ಟು ಪರಿಹಾರವನ್ನು ಕೊಡ್ತಿಲ್ಲ, ಆ ಪರಿಹಾರವನ್ನು ಕೂಡ ಅವರು ನೀಡಲಿಲ್ಲ ಅಂದೇಳಿ ಹೇಳಿದ್ರೆ ಇವರ ಮನೋಸ್ಥಿತಿ ಹೇಗಿರ್ಬೋದು ಅಂದೇಳಿ ಹೇಳುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು.
ರಾಜ್ಯದಾದ್ಯಂತ ದಲಿತರ ಮೇಲೆ ಯಾವ ರೀತಿಯಲ್ಲಿ ಅಮಾನುಷ ಹಲ್ಲೆ, ಕೊಲೆ, ಜಾತಿ ತಾರತಮ್ಯ ಮತ್ತು ಸಾಮಾಜಿಕ ಬಹಿಷ್ಕಾರ ಇವುಗಳು ಯಾವ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋದು ತಮಗೆ ತಿಳಿದಿದೆ. ಈ ದೇಶದಲ್ಲಿ ಹಿಂದುತ್ವ ಮನೋಭಾವದ ಅಧಿಕಾರಿಗಳು ಮತ್ತು ಆಡಳಿತಗಾರರು ಇರುವ ಇರುವಾಗ ಇವರೆಲ್ಲರೂ ದಲಿತರ ಬದ್ಧ ವೈರಿಗಳು. ಇವರು ಸ್ವಾಭಾವಿಕವಾಗಿ ದಲಿತ ವೈರಿಗಳಾದ್ದರಿಂದ ಇವರು ದಲಿತರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವರೆಲ್ಲರನ್ನೂ ನಾವು ದಲಿತ ವಿರೋಧಿಗಳಂತ ನಾವು ಈ ಸಮಯದಲ್ಲಿ ಹೇಳ್ತಾ ಇದ್ದೇವೆ. ಹಾಗೆ ನೀವು ಇಲ್ಲಿ ಈ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅನ್ನುವಾಗ ಮಂಗಳೂರಿನಲ್ಲಿ ಹದಿನೈದು ದಿನಕ್ಕೊಂದು ಕೊಲೆ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಿ, ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಒಬ್ಬ ಅಮಾಯಕ ಮುಸ್ಲಿಂ ಯುವಕನ ಕೊಲೆಯಾಗಿದೆ. ಆ ಕೊಲೆ ಯಾವ ಮಟ್ಟಕ್ಕೆ ಭೀಕರತೆಯನ್ನು ಹುಟ್ಟಿಸ್ತದೆ ಅಂತ ಹೇಳಿದರೆ, ಒಂದು ಅವರ ಇತ್ತೀಚಿನ ವಿಡಿಯೋ ನೋಡುವಾಗ ಮನ ಕರಗ್ತದೆ. ಅವರು ಒಂದು ಸಣ್ಣ ಸಂಸಾರ, ಎರಡು ಮಕ್ಕಳನ್ನು ಹಾಕಿ ಒಂದು ದುಡಿದು ಮಕ್ಕಳನ್ನು ಸಾಕಿ ಅವರಿಗೆ ಅವರ ಸಂಸಾರವನ್ನು ಸಾಗಿಸ್ತಾ ಇರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು, ಯಾವುದೇ ಅಮಾಯಕ ವ್ಯಕ್ತಿಯನ್ನು ಈ ಮತೀಯವಾದಿಗಳು ಹೇಗೆ ಹಾಡು ಹಗಲೇ ಕೊಚ್ಚಿಗೆ ಕೊಲ್ತಾರೆ ಅನ್ನೋದು ನೋಡಲಿಕ್ಕೆ, ಮನುಷ್ಯರು ಮನುಷ್ಯರನ್ನು ಕೊಲ್ಲುವುದು ಯಾವ ರೀತಿ ಅಮಾನುಷ ಅನ್ನುವುದನ್ನು ನಾವು ಗಮನಿಸ್ತೇವೆ. ಇದಕ್ಕೆ ಕಾರಣ ಇಷ್ಟೇ, ಇಲ್ಲಿನ ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಲ್ಲಿ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ತಾ ಇದೆ. ಆದರೆ ಕೋಮುವಾದಿಗಳು ಅಂದೇ ಕೋಮುವಾದಿಗಳನ್ನು ಈ ಸರ್ಕಾರ ಮಟ್ಟ ಹಾಕಿದರೆ, ಕಲ್ಲಡ್ಕ ಭಟ್ಟ ಮಂಡ್ಯದಲ್ಲಿ ಹೋಗಿ ಕೋಮುಗ ಗಲಭೆಯನ್ನು ಎಬ್ಬಿಸುವ ರೀತಿಯಲ್ಲಿ ಉದ್ರೇಕ ಭಾಷಣ ಮಾಡಿದಾಗ ಅಂದೇ ಆತನನ್ನು ಒಳಗೆ ಹಾಕಿದರೆ ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೋಮುವಾದ ಅತಿ ಶಿಖರಕ್ಕೆ ಏರ್ತಾ ಇರ್ಲಾಯಿತು, ಅದಕ್ಕೊಂದು ಕಡಿವಾಣ ಬೀಳ್ತಾ ಇತ್ತು. ಆದರೆ ಈ ಸರ್ಕಾರ ನಾವೆಲ್ಲರೂ ಸೇರಿ ಆರಿಸಿದಂಥ ಸರ್ಕಾರ, ಯಾಕಂದರೆ ಮತೀಯವಾದಿಗಳಿಗೆ ಮುಂದೆ ಅಧಿಕಾರಕ್ಕೆ ಸಿಗಬಾರ್ದು ಅನ್ನುವ ಕಾರಣಕ್ಕೆ ನಾವೆಲ್ಲರೂ ಸೇರಿ ಅಧಿಕಾರಕ್ಕೆ ತಂದಂಥ Congress ಸರ್ಕಾರ ಅಧಿಕಾರ ಪಡೆದುಕೊಂಡ ನಂತರವೂ ಕೂಡ ಅವರು ಅದೇ ಬಿ ಜೆ ಪಿಯ ಮನೋಭಾವವನ್ನು, ಕೋಮುವಾದಿ ಮನೋಭಾವವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವುದರಿಂದ ರಾಜ್ಯದಲ್ಲಿ ಇವತ್ತು ಈ ರೀತಿಯ ದಲಿತರ ಮೇಲೆ ಅಮಾನುಷ ಹಲ್ಲೆ, ಕೊಲೆ, ಸಾಮಾಜಿಕ ಬಹಿಷ್ಕಾರ ಮತ್ತು ದಲಿತೇತರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ ಈ ರೀತಿಯ ಹಾಡು ಹಗಲೆ ಕೊಲೆ, ಕೊಚ್ಚಿಕೊಳ್ಳುವ ಒಂದು ಸಂಸ್ಕೃತಿ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಬೆಳೆದಿದೆ.
ದಲಿತರ ಮೇಲಿನ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ, ಅಲ್ಪಸಂಖ್ಯಾತರ ಮೇಲೆ ಇನ್ನೂ ಕೂಡ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ. ಈ ಮನಸ್ಥಿತಿಯನ್ನು ಹೋಗಲಾಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡಬೇಕು. ನಾವು ಹಿಂದೂ ಮುಸ್ಲಿಂ ಐಕ್ಯತೆಯಿಂದ ಬಾಳ್ಬೇಕನ್ನುವ ರೀತಿಯಲ್ಲಿ ನಾವು ಇವತ್ತು ಆ ಕೆಲಸಗಳನ್ನು ಮಾಡಬೇಕು, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು. ದಲಿ ದಲಿತರು, ಅಲ್ಪಸಂಖ್ಯಾತರು, ಆಮೇಲೆ ಹಿಂದುಳಿದ ವರ್ಗದವರು, ಇವರು ಮುಖ್ಯವಾಗಿ ಒಂದು ಫಸ್ಟ್ ಸರಿಯಾದ ಭೂಮಿಕೆಗೆ ಬರಲಿಕ್ಕೆ ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ನಮಗೆ ಒಂದು ಸಮ ಸಮಾಜವನ್ನು ಕಟ್ಟಲಿಕ್ಕೆ, ಶಾಂತಿಪ್ರಿಯ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಖಂಡಿತ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಹಿಂದೂಗಳು, ಆಮೇಲೆ ಅಲ್ಪಸಂಖ್ಯಾತರು, ದಲಿತರು ಎಲ್ಲರೂ ಸೇರಿ ಈ ಸಮಾಜವನ್ನು ಕಟ್ಟೋಣ. ಯಾರು ಇವತ್ತು ಬಲಪಂಥೀಯ ಮನಸ್ಸುಗಳು ಏನು ಅವು ಕೆಲಸ ಮಾಡ್ತಾ ಇದ್ದಾರೆ, ಕೊಲೆ ಮಾಡಬೇಕು ಅನ್ನುವಂಥದ್ದು, ಒಂದು ಕೊಲೆಯ ಸಮಾಜವನ್ನು ತರಬೇಕು ಅನ್ನುವಂಥದ್ದು, ಗೂಂಡಾ ಸಮಾಜವನ್ನು ತರಬೇಕು ಅನ್ನುವಂಥದ್ದು ನಾವೆಲ್ಲರೂ ಕೂಡ ವಿರೋಧಿಸೋಣ, ಒಟ್ಟಾಗೋಣ. ಈ ಒಂದು ಮತಾಂಧ ಅನ್ನು ಏನಿದೆ ಆ ಮತಾಂಧತೆಯನ್ನು ಸೋಲಿಸೋಣ. ಆ ಮತಾಂಧತೆಯನ್ನು ಸೋಲಿಸಬೇಕು ಅಂತ ಹೇಳಿದರೆ ಹಿಂದೂಗಳು, ಅಲ್ಪಸಂಖ್ಯಾತರು ಮತ್ತು ದಲಿತರು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಆ ಮೂಲಕ ಮಂಗಳೂರು ಮತ್ತು ಉಡುಪಿ ಜಿಲ್ಲೆ ಮತ್ತು ಇಡೀ ರಾಜ್ಯದಾದ್ಯಂತ ಶಾಂತಿಯನ್ನು ತರಲಿಕ್ಕೆ ಬಯಸೋಣ, ಪ್ರಯತ್ನವನ್ನು ಮಾಡೋಣ. ಆ ನಿಟ್ಟಿನಲ್ಲಿ ನಾವು ಹೋಗೋಣ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.